ಫ್ರೆಂಡ್ಸ, ದೋಸೆ ಜೊತೆ ಆಲೂಗಡ್ಡೆ ತಿಂದು ಬೇಸರದಾಗ ನೀವು ಕೂಡ ಏನು ಮಾಡಿರಿ, ಈ ಥರ ಆಲೂಗಡ್ಡೆ ಬಟಾಣಿ ಮಿಕ್ಸ್ ವೆಜ್ ಕರಿ ಮಾಡ್ಕೊರಿ. ಇದ್ರಾಗ ಜಾಸ್ತಿ ಏನು ಮಸಾಲೆ ಐಟಮ್ ಹಾಕಿಲ್ಲ, ಸೂಪರಾಗಿ ಬಂದೈತಿ. ಹೆಂಗೆ ಮಾಡೋದು ಅನ್ನೋದನ್ನ ವ್ಲಾಗ್ನಾಗ ತೋರ್ಸೇನ್ರಿ, ನೋಡ್ಕೊಂಬರ್ರಿ, ನೀವು ಮಾಡ್ಕೊಂಡು ತಿನ್ನಿರಿ.
ನಮಸ್ಕಾರ ರೀ friends, welcome back to Saptami Shekhar vlogs and recipe. ಇವತ್ತಿನ ವ್ಲಾಗ್ ಒಳಗೆ ಟೈಮ್ ಈಗ ರೀ ಎರಡು ಹದಿನೈದು ಆಗೈತಿ. ಯಜಮಾನ್ರ ಹೊಲಕ್ಕೆ ಹೋಗಿದ್ರು ಇವತ್ತು. ಅವ್ರದ್ದೇನೋ ಡ್ಯೂಟಿ ಮ ಹೊರಗಿನ ಕೆಲಸ ಇರಾಕಿಲ್ಲ ಅಂತ ಹೊಲಕ್ಕೆ ಹೋಗಿದ್ರು. ಹೊಲದಾಗ ಏನಂತಂದ್ರೆ ಎಡಿಕುಂಟಿ ಹೊಡ್ಯಾಕೇನೋ ಬರ್ತಾರಂತೀರಂತ, ಹಾಗಾಗಿ ಹೋಗಿ ಬಂದರು. ಟೈಮ್ ಈಗ ಎರಡು ಹದಿನೈದು ಆಗೈತಿ. ಇನ್ನು ಅವ್ರಿಗೆ ಬೆಳಗ್ಗೆ ದೋಸೆ ಮಾಡೇನಿ ರೀ. ದೋಸೆ ಅದು ಸಾಂಬಾರು ಟೈಪ್ ಇತ್ತು ಪಲ್ಯ, ಅದನ್ನು ಎಲ್ಲ ಸಂಬಂಧ ಈಗ ಒಂದು ಸ್ವಲ್ಪ ಅನ್ನ ಮಾಡೇನು. ಈಗ ಈ ಹೋಗಿ ಸ್ಕೂಲಿಂದ ಬಂದಾಗ ನೋಡ್ರಿ ಕುಂತ ಅಲ್ಲೇ. ಅದಕ್ಕಾಗಿ ಇವತ್ತು ನಾನು ಏನು ಮಾಡೀನಿ ಅಂದ್ರೆ, ನಮ್ಮ ಮಮ್ಮಿ ಫೋನ್ ಹಚ್ಚಿದ್ರು ಬೆಳಗ್ಗೆ. ಅವರು ಉಳಿಗೆ ಹೋಗಿ ಬಂದಿರಂತ. ಉಳಿಗೆ ಹೋಗಿ ಬಂದು ಆದ್ಮೇಲೆ ಹೇಳತ್ತಿದ್ರು, ಅಲ್ಲೇ ನಮ್ಮ ಹಳಿ ಮನೆ ಅಂತ ಒಬ್ರು ತೀರ್ಕೊಂಡಾರು ಅಂತ ಹೇಳಿ, ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಾರಂತ ಅನ್ನತ್ತಿರು. ಏನೋ ಸಣ್ಣ ಸಣ್ಣ ಏಜಿಗೆ ಹಿಂಗೆ ಆಗತ್ತಾವು ಅಂತ ಹಿಂಗೆ ಅನ್ನತ್ತಿದ್ನಿ. ಆದಷ್ಟು ಎಲ್ಲರೂ ಆ್ಯಕ್ಟಿವ್ ಆಗಿರ್ರಿ. ಅವ್ರು ಏನು ಹೆಚ್ಚು ಕೆಲಸ ಮಾಡ್ತಿರ್ಕಿಲ್ಲಂತ, ಊಟ ಮಾಡೋದು ಅಡ್ಡಾಡೋದು ಮಾಡ್ತಿದ್ರಂತ. ಹಾಗಾಗಿ ವೇಟ್ ಹೆಚ್ಚಾಗಿ ಹಾರ್ಟ್ ಅಟ್ಯಾಕ್ ಆಗೈತೆ ಅನ್ನತ್ತಿದ್ರು. ಆದಷ್ಟು ಏನು ಮಾಡ್ರಿ, ಎಲ್ಲರೂ ಕೆಲಸ ಮಾಡೋಣ್ರಿ ಚಂದ ನಮಗೆ ಅಂದ್ರೆ ಮನ್ಯಾನ ಊಟನ ಮಾಡೋಣ, ಮತ್ತು ಹೊರಗಿನ ಫುಡ್ಡನ್ನು ಬಿಟ್ಟು ಮನ್ಯಾಂದ ತಿಂದು ಜಾಸ್ತಿ ಅಂದ್ರೆ ಈಗ ನಾ ಎಷ್ಟೇ ದಪ್ಪ ಅದಾನಂದ್ರೂ ರೀ, ನಮ್ಮ ಮನ್ಯಾಗ ಕೆಲಸ ನಾನು ಮಾಡ್ಕೋತೇನೆ ರೀ. ಹಂಗೆ ಒಂದು ಸ್ವಲ್ಪ ವಾಕ್ ಮಾಡೋದು ಅಟ್ ಮಾಡ್ಕೊತ ಇದ್ರೆ ಏನಾಕತ್ರಿ, ಒಂದು ಸ್ವಲ್ಪ ತಿಂದದ್ದು ಜೀರ್ಣ ಆಗ್ತೈತಿ. ನಾ ಕುಂತಲ್ಲೇ ಕುಂದ್ರದು ಆತಂದ್ರೆ ಊಟ ಏನಾಗಲ್ಲ, ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ವೇಟ್ ಹೆಚ್ಚಾಕತ್ರಿ ಮತ್ತು ಎಲ್ಲ ಅನಾರೋಗ್ಯವು ಚಾಲೂ ಆಗ್ತಾವೆ. ಆದಷ್ಟು ಎಲ್ಲರೂ ಏನು ಮಾಡಿರಿ, ಆ್ಯಕ್ಟಿವ್ ಆಗಿರ್ರಿ, ಚೆನ್ನಾಗಿ ಊಟ ಮಾಡಿರಿ ಅನ್ನೋದನ್ನು ಈ ವ್ಲಾಗ್ನ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ವ್ಲಾಗ್ ಹೆಂಗೈತೆ ಅಂತೇಳಿ ನೋಡೋಣ ನಡ್ರಿ.
ಮೊನ್ನೆ ಅಂಟಿ ರೀ, ನಮ್ಮ ಇದ್ರಿಗೆ ಮನೆ ಬಾಜುಕ್ ಅಂಟಿ ರೀ, ಇನ್ನೊಬ್ರು ಟೀಚರ್ ಅದಾರ ಅವ್ರ, ಕನ್ನಡ ಸಾಲಿ ಟೀಚರ್ ಅದಾರು, ನೇಸರ್ಗಿ ಅಂತ ಒಂದು ಹಳ್ಳಿಗೆ ಹೋಗ್ತಾರೆ ಅವ್ರು. ಸಂಡೇ ಅವರು ದೋಸೆ ಕೊಟ್ಟಿದ್ರು ಅಂತ ಹೇಳ್ತೀನಿ ನೋಡಿರಿ. ಆ ದೋಸೆ ಒಳಗೆ ಬಾಜಿ ಮಾಡಿದ್ರು, ಮಸ್ತ್ ಅನ್ನಿಸ್ತದ ಬಾಜಿ. ಏನೇನು ಹಾಕಿ ಮಾಡಿರಿ ಅಂತ ಕೇಳ್ರಿ. ನನ್ಗೆ ಏನು ಅವ್ರು ಏನಾರು ಲೈಕ್ ಮಾಡಿದ್ರು, ಅಡ್ಗೆ ಮಾಡಿದ್ದು ನಂಗೆ ಲೈಕ್ ಅಂತಂದ್ರೆ ಅವ್ನು ಕೇಳ್ತಾನೆ ರೀ, ಏನು ಹಾಕಿ ಮಾಡಿದ್ರಿ ಹೆಂಗೆ ಅಂತೆಲ್ಲ ಚಲೋ ಅಂತ. ಯಾಕಂತಂದ್ರೆ ನಾವು ಆ ಥರ ಮಾಡ್ಬೋದು ಅಂಥೇಳಿ ಅವ್ರು ಹೇರು. ವಟಾಣಿ ಮತ್ತು ಆಲೂಗಡ್ಡೆಯನ್ನು ಕುದಿಯಾಕೆ ಇಟ್ಟಿದ್ರಂತ. ವಟಾಣಿನ ನೆನೆ ಹಾಕಿ ರಾತ್ರಿ ನೆನೆ ಹಾಕಿದ್ರಂತ. ಆಲೂಗಡ್ಡೆನ ಕುದಿಯಾಕೆ ಹಾಕಿ ಆನಂತರ ಅದಕ್ಕೆ ಒಂದು ಟೊಮೆಟೊನ ಹಂಗೆ ಕಟ್ ಮಾಡಿ ಹಾಕಿದ್ರಂತ. ನಾನು ಕೂಡ ಏನು ಮಾಡೀನಿ, ಟೊಮೆಟೊನ ಹಾಕಿ ಕುದಿಯಾಕೆ ಇಟ್ಟನ್ರಿ. ಈಗ ಇಲ್ಲೇ ಒಂದು ಗ್ರೇವಿ ಮಾಡ್ಕೊಂಡ್ರಂತ. ಆ ಗ್ರೇವಿಗೆ ಏನೇನಂದ್ರೆ ಅಲ್ಲ, ಬೆಳ್ಳುಳ್ಳಿ, ಆನಂತರ ಉಳ್ಳಾಗಡ್ಡಿ, ಶೇಂಗಾ ಕಾಳು, ಮತ್ತು ಜೀರಿಗೆ, ಕೊತ್ತಂಬರಿ ಕಾಳು ಎಲ್ಲನೂ ಹಾಕಿ ಫ್ರೈ ಮಾಡಿರಂತ. ಫ್ರೈ ಮಾಡಿ ಮತ್ತೆ ಒಂದು ಸ್ವಲ್ಪ ಕೊಬ್ಬರಿ ಹಾಕಿ ರುಬ್ಬಿರಂತ್ರಿ. ರುಬ್ಬಿದ ನಂತರ ನನ್ಗೆ ಏನಂತಂದ್ರೆ ಯಜಮಾನ್ರು ಏನಂತಾರೆ, ಈಗ ಬರೀ ವ್ಲಾಗ್ ಮಾಡ್ಕೊತ ಟೈಮ್ ಇದನ್ನು ಮಾಡಿಬಿಡ್ತಾ ಅಂತ ಬೈಯಕ್ಕೆ ಚಾಲು ಮಾಡ್ತಾರೆ ರೀ. ಅಂದ್ರೆ ಅವ್ರದ್ದು ಏನಾರ ಹೋ ಹೊಲಕ್ಕಾರ ಹೋಗೋದು ಅಥವಾ ಅವ್ರದ್ದು ಏನಾರು ಡ್ಯೂಟಿ ಕೆಲಸ ಬೇರೆ ಇರ್ತದಲ್ಲ ರೀ, ಹಂಗದು ಹೋಗು ಇದ್ರೆ ನಾ ಏನು ವ್ಲಾಗ್ ಮಾಡ್ಕೊತ ಕುಂತೆ ಅಂದ್ರೆ ಕೆಲಸ ಎಲ್ಲ ಇದಾಗ್ಬಿಡ್ತೈತಂತ ನಾ ಏನು ಮಾಡೀನಿ, ಅದು ಪೂರ್ತಿ ಎಲ್ಲ ಆದ ನಂತರ ಅಂದ್ರೆ ಯಾರಿಗ್ಯಾರ ರೆಸಿಪಿ ಬೇಕಂದ್ರೆ ಶೇರ್ ಮಾಡ್ತಾನೆ ರೀ. ಮತ್ತು ಇಲ್ಲೇ ಅಷ್ಟೂ ಮಿಕ್ಸಿ ಮಾಡ್ಕೊಂಬಂದು ಒಂದು ಬಾಳ್ಗೆ ಇಟ್ಟು ಬಾಳ್ಗಿಗೆ ಒಂದು ಸ್ವಲ್ಪ ಸ ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆ ಹಾಕಿ ಅವೆಲ್ಲ ಚಟಪಟ ಅಂದ ನಂತರ ನಮ್ಮ ಮನ್ಯಾಗ ಕರಿಬೇವು ಒಂದು ಆಗಿಬಿಟ್ಟತ್ರಿ. ಇನ್ನು ಸಂತ್ಯಾಗ ತರಬೇಕು, ಇಲ್ಲಕ್ಕೆ ನಮ್ಮ ಅವ್ವಾಗ ಹೇಳ್ಬೇಕು ರೀ ಒಂದು ಸ್ವಲ್ಪ ಕೊಟ್ಟು ಕಳ್ಸು ಅಂಥೇಳಿ. ನಂತರ ಇಲ್ಲಿ ಐದು ರೂಪಾಯ್ದು ಸಿಗ್ತದೆ ಬಿಡಿರಿ, ಆದ್ರೆ ನಮ್ಮ ಹಿತ್ತಲಾಗೈತೆ ರೀ ನಮ್ಮ ತವ್ರನ್ಯಾಗ. ಅದಕ್ಕಾಗಿ ನಾನು ನಮ್ಮ ಅವ್ವಾರ್ಗಿದು ಹಾಲು ಇಟ್ಟಿರ್ತಾರಲ್ಲ, ಅಕಾಸಿ ಅಂದ್ರೆ ಅಲಾದಿ ಅದಕ್ಕೆ ಕೊಡೋದಾದ್ರೆ ಒಂದು ಸ್ವಲ್ಪ ಇದು ಅನಿಸ್ತತಿ, ಹಾಲು ಇಟ್ಟಿರ್ತಾರಲ್ಲ ಹಾಲ್ನ್ಯಾಗ ಕೊಟ್ರೆ ನಡಿತೈತೆ ಅಂಥೇಳಿ ಹೇಳಿದ್ನೆ ಮಮ್ ನಮ್ಮ ಅವ್ವಾರ್ಗೆ. ಇಲ್ಲೇ ಅಷ್ಟನ್ನು ಅದನ್ನು ನಾ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನಷ್ಟು ಮಿಕ್ಸಿ ಆದ ನಂತರ ಅದನ್ನು ಒಗ್ಗರಣೆ ಕೊಟ್ಟೆವಲ್ಲ. ಈಗ ಅಲ್ಲೇ ಪೂರ್ತಿ ಕಡಿಮೆ ಎಣ್ಣೆ ಹಾಕಿ ಎಲ್ಲ ಇದಾಯ್ತು. ನಂತರ ಇಲ್ಲೇ ನಾನು ಅರಿಶಿನ ಹಾಕಿ ಅಷ್ಟನ್ನು ಚಂದಮೆ ಮಿಕ್ಸ್ ಮಾಡತನು. ಈಗ ಇನ್ನೊಂದು ಸ್ವಲ್ಪ ಕಲರ್ ಯಾಕೋ ನನಗೆ ಇನ್ನೂ ಕಡಿಮೆ ಆದಂಗೆ ಅನಿಸ್ತು, ಅದಕ್ಕಾಗಿ ಮತ್ತೊಂದು ಸ್ವಲ್ಪ ಏನು ಮಾಡಿನಿ ಅಂದ್ರೆ ಅರಿಶಿನ ಹಾಕೊಂಡೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ರೀ ಜಾಸ್ತಿ ಎಲ್ಲ ನಮ್ಮ ಮನ್ಯಾಗ ಯಜಮಾನ್ರು ಏನೊಂದು ದೋಸೆ ಮಾಡ್ತ, ಈಗ ನನ್ನ ಮಗಳಿಗೆ ಜಾಸ್ತಿ ದೋಸೆ ಇಷ್ಟ ರೀ, ಆದ್ರೆ ಯಜಮಾನ್ರಿಗೆ ರೊಟ್ಟಿ ಇಷ್ಟ. ನಮ್ಮ ಮನ್ಯಾಗ ಹಿಂಗೆ ಅಪೋಸ್ ಆಗಿಬಿಟ್ಟೈತಿ. ದೋಸೆ ಅಂದ್ರೆ ಒಂದು ಸ್ವಲ್ಪ ತಿಂದು ಇರ್ತಾಳಪ್ಪ ಅನ್ನೋಂಗೆ ವಾರದಾಗ ಒಮ್ಮೆರ ಮಾಡ್ಬೇಕಂತ ಹಿಂಗೆ ಅನಿಸ್ತತಿ. ನಂತರ ಇಲ್ಲೇ ನಾನು ಅವೆಲ್ಲ ಪೂರ್ತಿ ಕುದ್ದಿದ್ದು ರೀ. ಏನಂತಂದ್ರೆ ನಾ ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಕೂಡ ಫ್ರೈ ಮಾಡಿ, ಅಂದ್ರೆ ಅದ್ರಾಗ ನಾವು ಉಳ್ಳಾಗಡ್ಡಿದು ಫ್ರೈ ಮಾಡತ್ತಿದ್ದೆವಲ್ಲ ಅವಾಗ ಹಸಿ ಮೆಣ್ಸಿನ್ಕಾಯಿ ಕೂಡ ಹಾಕೇನು. ಯಾಕಂತಂದ್ರೆ ಒಣ ಖಾರ ಹಾಕಿರ್ಕಿಲ್ಲ ರೀ ಅವ್ರು, ಇದು ಸೇಮ್ ಮಾಡಿದ್ರು ಮಸ್ತಾಗಿತ್ತು ರೀ. ಇದು ಕೂಡ ಮಸ್ತಾಗಿತ್ತು, ಯಜಮಾನ್ರು ಅನ್ನತ್ತಿದ್ರು ಚಲೋ ಆಗೈತೆ ಅಂಥೇಳಿ. ಈಗ ಅದೇನು ನಾವು ಆಲೂಗಡ್ಡೆ ಟೊಮೆಟೊ ಮತ್ತು ಬಟಾಣಿ ಮಿಕ್ಸ್ ಮಾಡ್ಕೊಂಬಂದಿದ್ವಲ್ಲ ರೀ, ಕುಕ್ಕರ್ದಾಗ ಮಿಕ್ಸಿ ಮಾಡ್ಕೊಂಬಂದಿದ್ದೆಲ್ಲ, ಅದ್ರಾಗ ಒಂದು ಸ್ವಲ್ಪ ನೀರನ್ನು ತೆಗೆದ್ನಿ. ಯಾಕಂದ್ರೆ ಇದು ತೆಳಗಾಗೈತಿ ಅದು ತೆಳಗಾರ ಮತ್ತಟ ಸಾಂಬಾರ್ನಂಗೆ ಆಕತಿ. ಮೀಡಿಯಮ್ ಅಗದಿ ಗಟ್ಟಿ ಬೇಡ ಅಗದಿ ತೆಳಗೂ ಬೇಡ ಹಂಗಿರ್ಲಿ ಅಂಥೇಳಿ ಒಂದು ಸ್ವಲ್ಪ ನೀರು ಬಸದ ಈ ಒಂದು ಇದಕ್ಕೆ ಹಾಕೀನಿ. ಏನಂತಂದ್ರೆ ಬಾಳ್ಗಿಗೆ ಆ ದೊಡ್ಡ ಬಾಳ್ಗೆ ತಂದು ನಾನು ಜಾತ್ರೆಯಾಗ ಅದನ್ನು ಇಡೋದು ನಂಗೆ ನೆನಪೇ ಇಲ್ಲ ರೀ. ನಂತರ ಇಲ್ಲೇ ನಾವೇನು ಮಾಡೋಣ ಅಂದ್ರೆ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕೊಂಡ್ರಿ. ಇದಕ್ಕೆ ಬೆಲ್ಲ ಹಾಕಿರೂ ಬರ್ತೈತಿ, ನಾನು ಸ್ವಲ್ಪ ಸಕ್ಕರೆ ಹಾಕೀನಿ ನೋಡಿರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತ್ತಾನ. ಈಗ ನಾನು ಇದ್ರಾಗ ಕೊಬ್ಬರಿನ ಹಾಕೇನು, ಶೇಂಗಾ ಹಾಕೇನು, ಜೀರಿಗೆ ಹಾಕೇನು, ಕೊತ್ತಂಬರಿ ಕಾಳು ಹಾಕೇನು, ಅಲ್ಲ ಹಾಕೇನು, ಅಂದ್ರೆ ಹಸಿ ಶುಂಠಿ. ಒಬ್ಬೊಬ್ರು ಅಂತಾರೆ ನೀವು ಅಲ್ಲನೂ ಅಂತೀರಿ, ಶುಂಠಿ ಹಸಿ ಶುಂಠಿನೂ ಅಂತೀರಿ ಅಂತಾರೆ. ಆದ್ರೆ ಹಾಗೇನಿಲ್ಲ, ಅಲ್ಲಿ ನಮ್ಮ ಕಡೆ ಏನಂತಾರೋ ಅಲ್ಲನ ಅಂತಾರೆ ರೀ ಆಲ್ಮೋಸ್ಟ್ ಆಲ್ ಎಲ್ಲರೂ. ಬೆಳ್ಳುಳ್ಳಿ ಹಾಕಿ ನೀವು ಅಲ್ಲ ಬೆಳ್ಳುಳ್ಳಿ ಇದ್ರೆ ಅಡುಗೆನೇ ಬೇರೆ ಅನಿಸ್ತತಿ. ಮತ್ತು ಹಿಂಗೆ ಪಂಗ ನಾ ಜಾಸ್ತಿ ಯೂಸ್ ಮಾಡೋಲ್ಲ ರೀ. ಹಿಂಗೆ ಹೆಚ್ಚು ಮಾಡಿದ್ರೆ ಮಖದ ಮ್ಯಾಗ ಏನಾರು ಕಲಿ ಇದ್ದು ಅಂದ್ರೆ ಅವು ಹಂಗೆ ಕುಂತ ಬಿಡ್ತಾವಂತೆ ರೀ. ಅದಕ್ಕಾಗಿ ಆಲ್ಮೋಸ್ಟ್ ಆಲ್ ಹೆಚ್ಚು ಮಸಾಲೆ ಪದಾರ್ಥಗಳು ಅನ್ನೋದು ಯಾವಾಗಾರ ಒಮ್ಮೆ ರೀ ಸಾಂಬಾರ್ದು ಇಡ್ಲಿ ಜೊತೆ ಮಾಡುವಾಗ ಯೂಸ್ ಮಾಡ್ತಾನೆ, ಆದ್ರೆ ಡೈಲಿ ಮಾತ್ರ ಹಾಕಂಗಿಲ್ಲ. ಈಗ ನಾನು ಏನಂದ್ರೆ ಒಂದು ಡಬ್ಬಿ ಒಳಗೆ ಕೊತ್ತಂಬರಿಯನ್ನು ಸೋಸಿ ಇಟ್ಕೊಂಡಿರ್ತಾನಲ್ಲ, ಅವಾಗ ನಾನು ಪಲ್ಯಕ್ಕೆ ಹಾಕುವಾಗ ಏನು ಮಾಡ್ತಾನೆ, ಅಲ್ಲೇ ಸಿಂಕ್ ಐತಲ್ಲ ರೀ, ಸಿಂಕ್ನ್ಯಾಗ ಒಂದು ಸ್ವಲ್ಪ ತೊಳೆದು ಅದನ್ನಷ್ಟು ಹೆಂಚಿ ಕಟ್ ಮಾಡಿ ಇದಕ್ಕೆ ಹಾಕಿಬಿಡ್ತಾನೆ ರೀ. ಅವಾಗ ಏನಾಕತ್ರಿ ನಮ್ಗೆ ಅದು ಪೂರ್ತಿ ನಾವು ತಂದಾರ ತೊಳೆದಿಟ್ಟು ಅಂದ್ರೆ ಕೊಳಿತೈತೆ ರೀ ಅದು ಕೊತ್ತಂಬರಿ. ಅದಕ್ಕಾಗಿ ನಾನು ಅದನ್ನು ಕಟ್ ಅಂದ್ರೆ ಒಂದು ಬಾಕ್ಸ್ನಾಗ ಇಟ್ಟಿರ್ತಾನು, ಪಲ್ಯಕ್ಕದು ಅಥವಾ ಸಾಂಬಾರ್ಕದು ಹಾಕುವಾಗ ತೊಗೊಂಡು ತೊಳೆದು ಏನು ಮಾಡ್ತಾನಂದ್ರೆ ಪಲ್ಯಗಳಿಗೆ ಹಾಕ್ತಾನು. ಈಗ ಪೂರ್ತಿ ಇದು ಚಂದ ನಮಗೆ ಕುದಿಬೇಕು. ಲೋ ಫ್ಲೇಮ್ನಾಗ ಇಡ್ರಿ, ಆದಷ್ಟು ಕೈ ಆಡ್ಸ್ಕೊತ ಇರ್ರಿ. ಯಾಕಂತಂದ್ರೆ ಪೂರ್ತಿ ತೆಳಗಿಂದೆಲ್ಲ ಹೊತ್ತತಿ, ಅದಕ್ಕೆ ಕೈ ಆಡ್ಸ್ಕೊತ ಇಡ್ರಿ. ಈಗ ಕೊತ್ತಂಬರಿ ಏನೆಲ್ಲ ಹಾಕಿ ಈ ಥರ ನಮ್ಮ ಒಂದು ಏನಂದ್ರೆ ಗ್ರೇವಿ ರೆಡಿಯಾಗಿತ್ತು. ಆಲೂಗಡ್ಡೆ ಮತ್ತು ಬಟಾಣಿ ಮಿಕ್ಸ್ ವೆಜ್ ಗ್ರೇವಿ ಅಂತ ಹೇಳ್ಬೋದು, ಅಥವಾ ಕುರ್ಮಾ ಅಂತ ಕೂಡ ಅನ್ಬೋದು. ನಂತರ ಇಲ್ಲೇ ನಾ ಏನಂತಂದ್ರೆ ಇದಕ್ಕೊಂದು ಮುಚ್ಚೋ ಪ್ಲೇಟ್ ಐತ್ರಿ, ಅದನ್ನು ಸಣ್ಣ ತೆಪ್ಪಲಿ ಐತಲ್ರಿ, ಆ ತೆಪ್ಪಲಿ ಮ್ಯಾಗ ಮುಚ್ಚಾತನು. ಯಾಕಂದ್ರೆ ನೀರೆಲ್ಲ ಸೋರಿದ್ದು ಕಲಿ ಕಲಿ ಕುಂದ್ರಾಕತ್ತಿ, ಅದಕ್ಕೆ ದೊಡ್ಡದಾತಂದ್ರೆ ಅದ್ರ ಮ್ಯಾಗ ಸೋರುದಿಲ್ಲ ಅಂತೇಳಿ ನಾನು ಏನು ಮಾಡೀನಂದ್ರೆ ಆ ಪ್ಲೇಟನ್ನು ಇದ್ರ ಮ್ಯಾಗಿನ ಪುತ್ ಮುಚ್ಚೋ ಪ್ಲೇಟನ್ನು ಹಂಡೆ ಒಂದು ಸಣ್ಣ ತೆಪ್ಪಲಿ ಮ್ಯಾಗ ಮುಚ್ಚೇನು. ಈಗ ಎಕ್ಸ್ಚೇಂಜ್ ಮಾಡ್ಕೊಂಡ್ರಿ, ಯಾಕಂದ್ರೆ ಸಣ್ಣ ಗ್ಯಾಸ್ ಮ್ಯಾಗ ಅದು ಪಲ್ಯ ಇನ್ನೊಂದು ಸ್ವಲ್ಪ ಕುದೀಲಿ. ಈಚೆ ಕಡೆ ಇಲ್ಲೇ ದೋಸೆ ಹಂಚನ್ನು ಇಟ್ನಿ, ಇನ್ನು ಚಟ್ನಿ ಅಟ್ ಮಾಡ್ಕೋದಿತ್ತು. ನಾನು ಯೂಸ್ವಲ್ಲಾಗೆ ಹೋಟೆಲ್ ಚಟ್ನಿ ಒಳಗೆ ಪುಟಾಣಿ ಎಷ್ಟು ಹಾಕ್ತಾರೋ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕ್ತಾನು, ಮಸ್ತ್ ಬರ್ತೈತೆ ರೀ ಚಟ್ನಿ. ನೀವು ಇನ್ನೊಮ್ಮೆ ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಶೇಂಗಾ ಕಾಳು, ಕೊಬ್ಬರಿ, ಆನಂತರ ಪುಟಾಣಿ ಅಂದ್ರೆ ಸಣ್ಣ ಹುರ್ಗಡ್ಲೆ ಅಂತವಲ್ಲ ರೀ ಅದನ್ನು ಅಷ್ಟನ್ನು ಹಾಕಿ ನಾವು ಅದಕ್ಕೆ ಅಲ್ಲ ಬೆಳ್ಳುಳ್ಳಿ, ಆನಂತರ ಉಪ್ಪು, ಜೀರಿಗೆ, ಖಾರ ಎಲ್ಲ ಹಾಕಿ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿರಿ, ಯಾಕಂದ್ರೆ ಕೆಡುವುದಿಲ್ಲ ಅದಕ್ಕಾಗಿ. ಈಗ ನಾನು ದೋಸೆ ಹಂಚಿಗೆ ಒಮ್ಮೆ ಎಣ್ಣೆ ಹಚ್ಚಿನಲ್ಲೋ ರೀ, ಇನ್ನು ಹೊಳ್ಳೆ ಎಣ್ಣೆ ಹಚ್ಚೋದಿಲ್ಲ, ಜಾಸ್ತಿ ಭಾಳ ಹಚ್ಚೋದಿಲ್ಲ ರೀ. ಫಸ್ಟ್ನೇಕೆ ಇಷ್ಟು ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ನೀರು ಗೊಜ್ಜು ಮಾಡ್ರೆ ದೋಸೆ ಅಂತೂ ಮಸ್ತ್ ಬರ್ತಾವೆ ನೋಡಿರಿ. ಒಂದನೇದು ನಾನು ನದ್ರಿನ ದೋಸೆ ಮಾಡಿಬಿಡ್ತಾನೆ, ಯಾಕಂದ್ರೆ ನನ್ನ ಮಗಳಿದ್ರೆ ಮಗಳಿಗಾರ ತೆಗಿತಾನೋ, ಇಲ್ಲಿಕ ದೋಸೆಗಳು ಅವನಾರ ತೆಗ್ತದ ಏನಂದ್ರೆ ನಿವಾಸೆ ಮೂರು ಸಲ ನಿವಾಸೆ ಹೊರಗೆ ಹೋಗಿಬಿಡ್ತಾನೆ. ಅಂದ್ರೆ ಒಂದನೇ ದೋಸೆ ಒಂದನೇ ದಿನ ತಿನ್ನಬಾರ್ದು ಅಂತಾರೆ, ಅದಕ್ಕಾಗಿ ಆಲ್ಮೋಸ್ಟ್ ಆಲ್ ನಾನು ತಿನ್ನಂಗೇ ಇಲ್ಲ. ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಅವ್ವಾರು ಮಾಡ್ತಿದ್ರು, ನಮ್ಮ ಅವ್ವಾರು ಏನು ಮಾಡ್ತಿದ್ರು, ಮಕ್ಳಿಗೆ ಇಳಿಸಿ ಹೋಗ್ತಿದ್ರು. ಆದ್ರೆ ನಮ್ಮ ಮನ್ಯಾಗ ನನ್ನ ಮಗಳು ಎಲ್ಲಿ ಹೊರಗೆ ಹೋಗಿದ್ಲು ಅಂತೇಳಿ ಆಕೆ ಹೊರಗೆ ಹೋಗಿದ್ಲೇನು ಸ್ನಾನ ಮಾಡತ್ತಿಳು ರೀ. ಅವಾಗ ನಾ ಏನೇನು ಮಾಡಿದ್ನಿ, ಇದೇ ದೋಸೆನ ಏನು ಮಾಡಿದ್ನಿ ಅಂದ್ರೆ ದೋಸೆ ಇದಕ್ಕೆ ನಾ ನಿವಾಸೆ ಹೋಗೋದು ಬಿಟ್ನಿ. ಮತ್ತು ಇಲ್ಲೇ ಬೆಣ್ಣೆ ಮೊನ್ನೆದು ಬೆಣ್ಣೆ ಅಜ್ಜಿ ತಂದಿದ್ರಲ್ಲ ರೀ, ಆ ಬೆಣ್ಣೆ ಇನ್ನೊಂದು ಸ್ವಲ್ಪ ಇಟ್ಕೊಂಡನು. ಆದ್ರೆ ನಂಗೆ ಮಾಡೋ ಟೈಮ್ನಾಗ ಬರೀ ತುಪ್ಪ ನೆನಪಾತು, ಬೆಣ್ಣೆ ನೆನಪಾಗ್ಲಿಲ್ಲ ರೀ. ಹಂಗಾರೆ ಒಂದು ಏನಾರು ಅವಸರ ಬಂತಲ್ಲ ಹೋಗೇ ಬಿಡ್ತೈತಿ. ಇನ್ನು ನನ್ಗೆ ವಿಡಿಯೋ ಒಂದು ಸ್ವಲ್ಪ ಮಾಡಿರಿ ನಮ್ಮ ಯಜಮಾನ್ರಿದು ಅಂದ್ರೆ ಹಾಂ ಹಾಂ ಬರಂಗಿಲ್ಲ ರೀ ಅವ್ರು. ಅದಕ್ಕೆ ಒಂದು ಟ್ರೈಪೋಡ್ ಮ್ಯಾಗ ಇಟ್ಕೊಂಡು ನಾನು ಅಟ್ಟ ಏನಂದ್ರೆ ವ್ಲಾಗನ್ನು ಮಾಡತ್ತೀನಿ ನೋಡಿರಿ. ನೋಡಿರಿ ಇಲ್ಲೇ ದೋಸೆನ ಮೂರು ಸಲ ನಿವಾಸೆ ಹೋಗಿದ್ನಿ. ಯಾಕಂತಂದ್ರೆ ಏನೋ ಒಂಥರ ಒಣ್ಣೆ ತಿನ್ನಬಾರ್ದು ಅನ್ನೋ ಸಂಬಂಧ ಅಷ್ಟೆ. ಇದೊಂಥರ ಮೂಢನಂಬಿಕೆ ಹಂಗೆ ಹಿಂಗೆ ಅಂತ ಅನ್ನಕ್ಕೆ ಹೋಗಬೇಡ್ರಿ. ನಾವು ಹುಡುಗರಿಗೆ ಈ ಸಂಕ್ರಾಂತಿಗೂ ನಿವಾಸ ಒಗಿತೀವಲ್ಲ ರೀ, ಹಂಗೆ ರೀ. ಒಬ್ಬೊಬ್ಬರು ಮಕ್ಕಳಿಗೆ ಚುನ್ಮರಿನ ಕೂಡ ಏನು ಮಾಡ್ತಾರಂದ್ರೆ ನಿವಾಸ್ತಾರೆ. ಹಿಂಗೆ ಇದು ಮಾಡ್ಮೇಲೆ ಒಂದೊಂದು ಕಡೆ ಪದ್ಧತಿ ರೀ. ನಮ್ಮ ಉತ್ತರ ಕರ್ನಾಟಕ ಅದು ನಮ್ಮ ಏನಂತಂದ್ರೆ ಬೈಲಹೊಂಗಲ ಕಡೆ ಅಂತೂ ಹೆಂಗೈತೆ ಅನ್ನೋದನ್ನು ಈ ಒಂದು ವ್ಲಾಗ್ನ್ಯಾಗ ನಿಮ್ಗೆ ತೋರ್ಸತ್ತೇನೆ ನೋಡಿರಿ. ಅಂದ್ರೆ ಪದ್ಧತಿಗಳು ಹೆಂಗಿರ್ತಾವೆ ಅಂಥೇಳಿ. ಈಗ ಇನ್ನು ಎರಡನೇ ದೋಸೆಯನ್ನು ಚಾಲೂ ಮಾಡೋಣ್ರಿ. ಒಂದು ಸ್ವಲ್ಪ ನಿಮ್ಗೆ ಅಂದ್ರೆ ಆದಷ್ಟು ಮಗ್ಳಿಗೆ ತಿನ್ಸಾಕದು ಬೇಕಾಕತಿ, ಅಥವಾ ಯಜಮಾನ್ರಿಗೂ ಫುಲ್ ತಿಳುವಾತಂದರೂ ಅದು ಇದಾಕತಿ ಅಂತ ನನಗೆ ತಿಳು ತಿಂತಾನೆ ರೀ ಒಮ್ಮೊಮ್ಮೆ. ಒಮ್ಮೊಮ್ಮೆ ದಪ್ಪ ತಿನ್ಬೇಕಂದ್ರೆ ನಮ್ಮ ವಾರ ತಿಳು ತಿಂತಾರೆ, ಅಂದ್ರೆ ದೋಸೆ ತಿಳು ಇರಬೇಕು. ನಮ್ಮ ಯಜಮಾನ್ರಿಗೆ ನಡಿತೈತೆ ರೀ, ಹಂಗೇನು ದಪ್ಪ ಇಲ್ಲ ಅಗದಿ ಸಣ್ಣ ಇಲ್ಲ, ಹಂಗಿದ್ರೆ ನಡಿತೈತಿ. ಈಗ ಮೊನ್ನೆ ತುಪ್ಪ ಕಾಸಿಟ್ಟಿನಲ್ಲ ರೀ, ನೋಡಿರಿ ಹೆಂಗೆ ತುಪ್ಪ ಹೆಂಗಾಗೈತಿ, ಎಷ್ಟು ಫ್ಲೇವರ್ ಮಸ್ತ್ ಐತಿ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಕಾಸಿದ್ನಿ. ಸ್ಪೂನ್ ಹಿಡ್ಕೋಬೇಕನ್ನೋ ಐಡಿಯಾನ ಬರಲಿಲ್ಲ, ಹಂಗೆ ಕೈಲಿ ಹಾಕತ್ತಿದ್ನಿ. ಈಗ ಮತ್ತು ನಾನು ಏನು ಸಿಂಕ್ ಐತಲ್ಲ ರೀ, ಬಾಜುಕ್ ಹೋಗೋದು ಕೈ ತೊಳ್ಕೋದು, ಬರೋದು ಕೈ ತೊಳ್ಕೋದು. ನಮ್ಮ ಯಜಮಾನ್ರು ಅಂತಾರೆ, ಎಟ್ಟಾರ ನೀರು ತುಂಬ್ಸೋದು, ಎಷ್ಟು ನೀರು ವೇಸ್ಟ್ ಮಾಡ್ತೀನಿ, ಮತ್ತು ಎಲ್ಲರಿಗೂ ಹೇಳ್ತೀವಿ ವೇದಾಂತ ಅಂತಿರ್ತಾರೆ. ಆದ್ರೆ ನೀರು ಮಾತ್ರ ನಮ್ಮ ವೈನಿ ಸದೇಮ್ ನಮ್ಮ ಅಣ್ಣನ ಹೆಂಡ್ತಿ ಸದೇಮ್ ಅಂತಾಳೆ ನನಗೆ, ಭಾಳ ನೀರು ಬಳಸ್ತೀರಿ ನೀವು, ಅಯ್ಯೋ ನೀವು ಒಗ್ಯಾಕೆ ಕುಂದ್ರಬೇಕು ಹೋಗ್ಬೇಡ್ರಿ ನೀವು ಅಂತಿರ್ತಾಳೆ. ನನಗೇನೋ ಯಾಂಬಲ್ರಿ ಮಾತ್ರ ನೀರು ಮಾತ್ರ ಭಾಳ ಬಳಸ್ತಾನೆ ರೀ. ನೀರಿದು ಇಲ್ದಲ್ಲಿ ಕೊಡೋದಿತ್ತು ನಿಮ್ಗೆ ಗೊತ್ತಾಕೈತೆ ನಿಮ್ಗೆ ಅಂತಿದ್ರು. ಆದ್ರೆ ನಮ್ಗೆ ಅಲ್ಲೂ ಮಲಪ್ರಭಾ ನದಿನ ಬ ನೀರು ಬರ್ತೈತಿ, ನಮ್ಮ ಇಲ್ಲಿ ಗಂಡ ಮನ್ಯಾಗೂ ಅದ ನೀರು ಬರ್ತೈತೆ ರೀ. ಹಂಗಾಗಿ ನೀರಿಂದ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಅಗದಿ ಹಂಗೆ ಇವೇನು ವೇಸ್ಟ್ ಮಾಡಲ್ಲ. ಆದ್ರೆ ಏಕ ಕೈ ತೊಕ್ಕೋದು ಅಂತ ತೊಳ್ಕೋದು ಅಂತ ಏಕ ನಿಂತು ಬಿಡ್ತಾನೆ ರೀ. ನಮ್ಮ ಯಜಮಾನ್ರನ್ನ ಪರ್ಸಿ ದಿನ ಎದಕ್ಕೆ ಒರೆಸ್ತಿ ಅಂತಿರ್ತಾರೆ. ಆದರೂ ಮನೆ ಒಂದು ಸ್ವಲ್ಪ ಒರ್ಸಿರ್ ನೋಡಿರಿ ಎಷ್ಟು ಸಿಸ್ಟಮೆಟಿಕ್ ಚಂದ ಅನಿಸ್ತದೆ ಅಂತೇಳಿ. ಈಗ ಬರ್ರಿ ಎಲ್ಲರೂ ದೋಸೆ ತಿನ್ನೋನು. ಚಟ್ನಿ ಅಂತೂ ಸೂಪರಾಗಿತ್ತು ನೋಡಿರಿ. ಚಟ್ನಿ ಏನಲ್ರಿ, ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಿ ಚಟ್ನಿ ಮಾಡಿರಿ ನೀವು. ಹಸಿ ಶೇಂಗಾ ಹಾಕಿದ್ರೆ ಚಲೋ ಅನ್ಸಲ್ರಿ. ಮತ್ತು ಒಂದು ಸ್ವಲ್ಪ ಶೇಂಗಾ ಬಿಸಿ ಮಾಡಿ ಅದ್ರ ಶೆಪ್ಪೆ ಎಲ್ಲ ತೆಗೆದ ನಂತರ ಅದನ್ನು ಫ್ರೈ ಮಾಡ್ಕೊಂಡು ಮಿಕ್ಸಿ ಒಳಗೆ ಹಾಕಿರಿ. ಫ್ರೈ ಎಣ್ಣೆ ಒಳಗೆ ಫ್ರೈ ಮಾಡಬೇಡ್ರಿ, ಹಂಗೆ ಹುರಿರಿ. ನೋಡಿರಿ ದೋಸೆ ಅಂತೂ ಕಲರ್ಫುಲ್ಲಾಗಿ ಮಸ್ತ್ ಬಂದೈತಿ. ಇದಕ್ಕೊಂದು ಸ್ವಲ್ಪ ತುಪ್ಪ ನನ್ನ ಮಗಳು ತಿನ್ನತ್ತಿಲ್ಲ ಅಂಥೇಳಿ ಹಾಕೀನಿ, ಆದ್ರೆ ಆಕೆ ತಿನ್ನಲಿಲ್ಲ. ಯಜಮಾನ್ರಿಗೆ ಕೊಟ್ನಿ, ಆಕಿ ನಾನಾ ತಿನ್ನಿಸ್ಬೇಕಂತ್ರಿ ಆಕಿಗೆ. ಆಮೇಲೆ ಹಿಂದಡೆ ಮತ್ತೆ ನಾ ಹಚ್ಕೊಂಡು ಹೋಗಿ ತಿನ್ಸೀನಿ ನೋಡಿರಿ. ಎಲ್ಲರೂ ನಾಷ್ಟ ಇವತ್ತು ನೀವೇನು ಮಾಡಿರಿ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿರಿ. ಇನ್ನೊಂದು ಏನಂತಂದ್ರೆ ಮತ್ತು ನಮ್ಮ ಮನೆಯೊಳಗೆ ಡೈಲಿ ಅಡುಗೆ ಮಾಡುವಂಥ ಒಂದಷ್ಟು ಏನು ಅಡುಗೆಗಳು ಅದಾವು ಅಥವಾ ನಾ ಹೆಂಗೆ ಮಾಡ್ತೇನೆ ಅನ್ನೋದು ಕೂಡ ಕಾಮೆಂಟ್ ಮಾ ತೋರ್ಸೋಕೆ ಇಷ್ಟಪಡ್ತಾನೆ, ಮತ್ತು ನೀವು ಕೂಡ ಕಾಮೆಂಟ್ ಮಾಡಿರಿ. ಈ ಒಂದು ವ್ಲಾಗ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ಗೆ ಪೇಸ್ ತೋರ್ಸ್ಕೊಂತ ನಾನು ಅದ್ರ ಅಡ್ಗೆ ಮಾಡ್ಕೊತ ತೋರ್ಸೋದನ್ನ ಮಾಡ್ಬೇಕಂತನ್ರಿ. ಆದ್ರೆ ಹಿಡ್ಕೊಂಡು ನಿಂದ್ರಾರ ಒಬ್ರು ಬೇಕು. ಒಂದು ಟ್ರೈಪೋಡ್ ದೊಡ್ಡ ತೊಗೊಂಡೆ ಅಂದ್ರೆ ನನ್ನ ಮಗಳು ಅದನ್ನು ಕಿತ್ತು ಕಿನಾರ ಮಾಡಿ ತೆಳಗೆ ಒಗ್ದಿರ್ತಾಳೆ. ಅದಕ್ಕಾಗಿ ನೋಡಿರಿ ಇಲ್ಲೇ ಯಜಮಾನ್ರಿಗೆ ನಾಷ್ಟ ಹಾಕಿ ಕೊಡಕ್ಕೆ ಹೊಂಟಿದ್ನಿ. ಅಲ್ಲೇ ಹಾಕಿ ಕೊಡ್ಕೊಂತ ಮತ್ತೊಂದು ದೋಸೆ ಮಾಡಾಕಿಟ್ನಿ. ದೋಸೆ ದೋಸೆ ಅಂದ್ರೆ ನಾಷ್ಟಕ್ಕೆ ಬಿಟ್ಟನ್ರಿಪ್ಪ ಅಂಜೆ. ನಮ್ಮ ಅಕ್ಕ ಅಂತಿರ್ತಾ ಮತ್ತು ಎಲ್ಲ ಅದು ಪ್ಯಾಸ್ಲಿಕ್ಕಿಗೆ ಹಂಗೆ ಅನ್ನತಿ, ಆ ಎಣ್ಣೆ ಹಚ್ಚೋದು ಯಾಕೆ ಪ್ಯಾಸ್ಲಿಕ್ಕದ್ದು ಯೂಸ್ ಮಾಡತ್ತಿ ಅಂತ ಅನ್ನತ್ತಿದ್ಳು ಮೊನ್ನೆ. ಅದನ್ನು ಉಳ್ಳಾಗಡ್ಡಿ ಕಟ್ ಮಾಡಿ ಉಳ್ಳಾಗಡ್ಡಿಲೇ ಎಣ್ಣೆ ಹಚ್ಬೇಕಂತ ಅದನ್ನು ಹೇಳತ್ತೇವು. ಇನ್ನು ಮುಂದಿನ ಸಲ ಹೆಂಗೆ ಟ್ರೈ ಮಾಡೋಣ ರೀ. ಇದು ಯಾಕೋ ಒಂದು ಸ್ವಲ್ಪ ಇದು ಅನ್ಸುತ್ತೆ ಅಂತಾನೆ. ಮತ್ತು ಎಲ್ಲ ಪ್ಯಾಸ್ಲಿಕ್ ಅವಾಯ್ಡ್ ಮಾಡತ್ತಿ, ಮತ್ತೆ ಯಾಕೆ ಅದನ್ನು ಇದನ್ನು ಎಣ್ಣೆ ಹಚ್ಚೋದನ್ನು ಯಾಕೆ ಪ್ಯಾಸ್ಲಿಕ್ ಯೂಸ್ ಮಾಡತ್ತಿ ಅನ್ನತ್ತೇಳು. ನೋಡಿರಿ ನಮ್ಮ ದೋಸೆ ಹೆಂಗೆ ಬಂದತ್ತೆ ಅನ್ನೋದನ್ನು ಹೇಳ್ರಿ. ದೋಸೆ ಅಂತೂ ಸೂಪರ್ ಆಗೈತಲ್ಲ ರೀ, <laughs> ಕಲರ್ಫುಲ್. ಅಂದ್ರೆ ಇನ್ನೊಂದು ನಾ ಇದ್ರಾಗ ಹೆಚ್ಚು ಹೆಸ್ರು ಕಾಳು ಹಾಕೇನಿ ರೀ, ಮೆತ್ತೆ, ಆನಂತರ ತೊಗರಿಬೇಳೆ, ಕಡ್ಲೆಬೇಳೆ ಎಲ್ಲ ಹಾಕೇನು. ಫುಲ್ಲು ಮಸ್ತ್ ಬಂದಾವೆ ದೋಸೆ. ಏನು ನೀವು ದೋಸೆ ಹಂಚ್ ಮ್ಯಾಗ ಗುದ್ದಾಡೋದು ಬೇಡ ರೀ, ತಾನ ಚಟಪಟ ಹಿಂಗೆ ಹೇಳ್ತಾವೆ ನೋಡಿರಿ. ನಮ್ಮ ಮೇಡಮ್ ಸಾಲಿಂದ ಬಂದು ಸಾಲ್ಯಾಗ ಹೇಳಿದ್ದೆಲ್ಲ ಮಾಡತ್ತಾಳ ನೋಡಿರಿ.
ಏನು ಮಾಡ್ತಾ ಇದ್ದೀರಾ?
ಸಮ್ಮು ಮೇಡಮ್, ಏನು ಮಾಡ್ತಾ ಇದ್ದೀರಾ?
ಫ್ರೆಂಡ್ಸ, ಇಲ್ಲಿ ನೋಡಿರಿ, ಮಧ್ಯಾಹ್ನ ಮತ್ತೆ ಹೊಳ್ಳಿ ದೋಸೆ ಮಾಡೀನಿ. ನನಗೆ ಫುಲ್ ಎಣ್ಣೆ ಇಲ್ಲದ ಕರಕ್ ಕರಕ್ ಆಗುವಂಥ ದೋಸೆ ಇತ್ತು, ಅಂದ್ರೆ ಕರಮ್ ಕುರುಮ್ ಅನ್ನೋ ದೋಸೆ ಇತ್ತು, ಪೇಪರ್ ದೋಸೆ. ಮತ್ತು ಈಗ ಒಂದೆರಡು ದೋಸೆ ತಿಂದೆ. ಮ್ಯಾಗ ಒಂದು ಸ್ವಲ್ಪ ನಾನು ಏನು ಉಣ್ಣೆ ಅಂದ್ರೆ ಇದನ್ನು ಉಣ್ಣೆ ನೋಡಿರಿ, ನುಚ್ಚು ರೀ. ನೋಡಿರಿ, ಎಣ್ಣೆನೇ ಇಲ್ಲ ಇದ್ರಾಗ ಈ ದೋಸೆ ಒಳಗೆ. ಅದಕ್ಕೆ ಆದಷ್ಟು ಎಲ್ಲರೂ ಒಂದು ಸ್ವಲ್ಪ ಏನಾದರೂ ದೋಸೆ ತಿನ್ಬೇಕಂತಂದ್ರೆ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಚಲೋ ರೀ. ಅಂಗಡಿಯಾಗದು ಏನು ಹೆಚ್ಚು ತಿನ್ನಕ್ಕೆ ಹೋಗ್ಬೇಡ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್.